ಹಿಂದಿನ ಸಂಚಿಕೆಯಲ್ಲಿ ನಾವು ಸ್ಪಿರಿಚುವಲ್ ಕೋಶಂಟ್ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಸ್ಪಿರಿಟ್ ಅಂದರೆ ಅಂತರಾತ್ಮ ಅಂದರೆ ಏನು ಅಂತ ತಿಳ್ಕೊಂಡ್ವಿ ನಾವು. ಅದೇ ಈ ಸಂಚಿಕೆಯಲ್ಲಿ ನಾವು ಒಬ್ಬ ವ್ಯಕ್ತಿಯ ಸ್ಪಿರಿಚುವಲ್ ಕೋಶಂಟ್ನ ಹೇಗೆ ಮೆಷರ್ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಸೊ ಸರ್, ನೀವು ಹೇಳಿದ್ದಾಗೆ ಹಿಂದಿನ ಸಂಚಿಕೆಯಲ್ಲಿ ಸ್ಪಿರಿಚುವಲ್ ಕೋಶಂಟ್ ಅಥವಾ SQ ಅನ್ನೋದ್ರ ಬಗ್ಗೆ ನೀವು ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರಿ. ಈಗ ಸ್ಪಿರಿಚುವಲ್ ಕೋಶಂಟ್ನ ನಾನು ಮೆಷರ್ ಮಾಡ್ಕೋಬೇಕಾದ್ರೆ ಹೇಗೆ ಮಾಡ್ಕೋಬೋದು? Let's say out of a scale of 1 to 10 ನಾನು ಎಲ್ಲಿದ್ದೀನಿ, what is my level of spiritual quotient, ಅದು ನಾನು ಹೇಗೆ ತಿಳ್ಕೊಬೋದು?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ ಅನಿತಿ ಅವರೇ. ಈಗ ನೋಡಿ, ಸ್ಪಿರಿಚುವಲ್ ಕೋಶಂಟ್ನ ಫಸ್ಟು ಇದು ಹೊಸ ಸಬ್ಜೆಕ್ಟ್ ಇದು.
ಹೌದು.
ಫಸ್ಟ್ ಆಫ್ ಆಲ್ ನಮಗೆ ನಾನು ಯಾರು ಅಂದರೆ ನಮ್ಮ ಮುಖ ನೋಡಿಕೊಂಡು ನಾನು ಇವ್ರು ನೋಡಿ, ಇವರೇ ನಾನು ನೋಡಿದ್ನಲ್ಲ ಲಾಸ್ಟ್ ಟೈಮು, ಇವರೇ ಮೋಹನ್ ಅಂತ. ನನ್ನ ಮುಖ ಅಷ್ಟೇ ಗೊತ್ತು ಮೋಹನ್ ಅಂತ. ಸೊ ಮೋಹನ್ ಜೀವ ಯಾರಿಗೂ ಗೊತ್ತಿಲ್ಲ, ಮೋಹನ್ಗೂ ಗೊತ್ತಿರಲ್ಲ ಸಾಧ್ಯ ಕಡಿಮೆ.
ಹೌದು.
ಸೊ ಈ ಸಬ್ಜೆಕ್ಟ್ ಹೊಸದಾದ್ರಿಂದ ಈ ಮೆಷರ್ ಮಾಡ್ಕೊಳ್ಳೋದಾಗಲಿ, ನನಗೆ ನನ್ನ ಬಗ್ಗೆ ಎಷ್ಟು ಗೊತ್ತು ಆನ್ ಅ ಸ್ಕೇಲ್ ಆಫ್ 10 ಅಂತ ನೀವು ಕೇಳ್ತಾ ಇದ್ದೀರಾ, ಸಾಧ್ಯನಾ ಅಂತ.
ಹೌದು.
ಅದಕ್ಕೆ ಫಸ್ಟು ಈ ಜೀವದ ಲಕ್ಷಣಗಳ ಬಗ್ಗೆ ಫಸ್ಟ್ ತಿಳ್ಕೊಬೇಕು ನಾವು. ಅಂದರೆ ಇದೆಲ್ಲ ವಿಷಯಗಳು ನಮಗೆ ಇಂಡಿಯನ್ ಸ್ಕ್ರಿಪ್ಚರ್ಸಲ್ಲಿ, ವೇದಶಾಸ್ತ್ರಗಳಲ್ಲಿ, ಭಗವದ್ಗೀತಾ ಇರ್ಬೋದು, ಭಾಗವತ ಪುರಾಣಗಳಲ್ಲಿ, ವೇದಶಾಸ್ತ್ರಗಳಲ್ಲಿ, ಉಪನಿಷತ್ತುಗಳಲ್ಲಿ ತುಂಬ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಆದರೆ ನೀವು ಅಲ್ಲಿ ಹೋಗಿ ಓದೋಕ್ಕೆ ಶುರು ಮಾಡಿದ್ರೆ ಎಲ್ಲೋ ಒಂದು ಸಣ್ಣ ಒಂದು 4 ಶ್ಲೋಕದಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಇರುತ್ತೆ ಜೀವದ ಬಗ್ಗೆ, ಇನ್ನೆಲ್ಲೋ ಕಡೆ ಬಹಳ ಹೆಚ್ಚಿರುತ್ತೆ.
ಓಕೆ.
ಒಂದು ಕಡೆ ಹೇಳಿದ್ದು ಇನ್ನೊಂದು ಕಡೆ ಕನೆಕ್ಟ್ ಆಗಲ್ಲ. ಸೊ ಇದು ಒಂದೇ ಕಡೆ ನಿಮಗೆ ಇದ್ರ ಬಗ್ಗೆ ಕನ್ಸೈಸ್ ಆದ ಇನ್ಫಾರ್ಮೇಷನ್ ಸಿಕ್ಕೋದಿಲ್ಲ.
ಓಕೆ.
ಅದಕ್ಕೆ ನಾವು ನಮ್ಮ ರಿಸರ್ಚ್ ಮಾಡಿ ಒಬ್ಬ ಮನುಷ್ಯನ ಬಗ್ಗೆ ನಾನು ನನ್ನ ಬಗ್ಗೆ ತಿಳ್ಕೊಬೇಕಂದ್ರೆ ನಾನೇ ಜೀವ ಆದರೆ ಆ ಜೀವದ ಲಕ್ಷಣಗಳೇನು ಅಂತ ಗೊತ್ತಾಗಬೇಕು.
ಹೌದು.
ಅದು ಗೊತ್ತಾಗಬೇಕಾದ್ರೆ ನಮಗೆ ಇಲ್ಲಿರೋ ಎಲ್ಲ ನಾಲೆಡ್ಜ್ ಏನಿದೆ ಅದನ್ನು ನಾವು ಕನ್ಸೈಸ್ ಮಾಡಿ ಒಂದು SQ series, ಒಂದು ನಾಲೆಡ್ಜ್ ಸೀರೀಸ್ ವಿಡಿಯೋಗಳನ್ನು ಮಾಡ್ತಿದ್ವಿ.
ಓಕೆ.
ಸದ್ಯಕ್ಕೆ ಅದು ಇಂಗ್ಲೀಷ್ನಲ್ಲಿ ಅವೈಲಬಲ್ ಇದೆ. ನೀವು ಇಂಗ್ಲೀಷ್ ಅರ್ಥ ಆಗುವಂಥವರಾದರೆ ನೀವು mohankrishnarao.com ಅಂತ ನನ್ನದೇ ಹೆಸರಿನ ವೆಬ್ಸೈಟ್ ಇದೆ, ಅದರಲ್ಲಿ ಮೈ SQ ಅಂತ ಪೇಜ್ ಇದೆ. ಅಲ್ಲಿ ಹೋದರೆ ಇಂಗ್ಲೀಷ್ನ ಆಲ್ ಅಬೌಟ್ ಗಾಡ್ ಅಂತ ಒಂದು 55 ಎಪಿಸೋಡ್ಸ್ ಇದೆ. ಪ್ರತಿಯೊಂದು ಎಪಿಸೋಡು 5-5 ನಿಮಿಷದ್ದು. ಸದ್ಯಕ್ಕೆ ಅದು ಇಂಗ್ಲೀಷ್ನಲ್ಲಿದೆ.
ಓಕೆ.
ಆದಷ್ಟು ಬೇಗ ಅದರದ್ದು ಕನ್ನಡ ವರ್ಷನ್ ಕೂಡ ನಾವು ಅಲ್ಲಿ ಪೋಸ್ಟ್ ಮಾಡ್ತೀವಿ. ಇದು ಬಿಟ್ಟು 3Q Kannada ಅಂತ ಒಂದು ವಾಟ್ಸಾಪ್ ಕಮ್ಯುನಿಟಿ ಇದೆ. ನಿಮಗೆ ಕನ್ನಡದಲ್ಲೇ ಇದರ ಬಗ್ಗೆ ಹೆಚ್ಚು ವಿಷಯ ತಿಳ್ಕೋಬೇಕು ಅಂದರೆ ಆ ವಾಟ್ಸಾಪ್ ಕಮ್ಯುನಿಟಿ ಫಾಲೋ ಮಾಡಿದ್ರೆ ರೆಗ್ಯುಲರ್ಲಿ ನಿಮಗೆ ಅಲ್ಲಿ ಈ ಜೀವ ಅಂದರೆ ಏನು, ಈ ದೇಹ ಹೇಗೆ ಬರುತ್ತೆ ಜೀವಕ್ಕೆ, ಇದೆಲ್ಲ ಸಣ್ಣ ಸಣ್ಣ ಕ್ಲಿಪ್ ಆಗಿ 1 ನಿಮಿಷ 2 ನಿಮಿಷದಲ್ಲಿ ರೆಗ್ಯುಲರ್ ಪೋಸ್ಟ್ಗಳು ಬರ್ತಾ ಇರುತ್ತಲ್ಲಿ.
ಓಕೆ.
ಸೊ ಸ್ವಲ್ಪ ದಿನ ಆದಮೇಲೆ ನಿಮಗೆ ಅದೇನು ಡೀಟೇಲ್ಡ್ 55 ವಿಡಿಯೋಗಳಿದೆ ಅದೆಲ್ಲ ಕನ್ನಡದಲ್ಲಿ ಕೂಡ ಬರುತ್ತೆ.
ಸೊ ಇದರಲ್ಲಿ ಏನಿದೆ ಅನ್ನೋದನ್ನು ನಾನು ಬ್ರೀಫಾಗಿ ಹೇಳ್ತೀನಿ. ಈಗ ಒಂದು ನಾವು ಜೀವ ಅಂತ ನಮಗೆ ಗೊತ್ತು. ನಮಗೆ ಎರಡು ಥರ ಅರ್ಥ ಆಗಬೇಕು. ಒಂದು ಜೀವದ ನೇಚರ್ ಏನು. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ನಾವು ಗಂಡು ಹೆಣ್ಣು ಅಂತ ಹೇಳ್ತೀವಿ. ಯಾವುದ್ರ ಮೇಲೆ ಹೇಳ್ತೀವಿ? ಆ ದೇಹದ ಆಕಾರ ನೋಡಿ ನಾವು ಗಂಡು ದೇಹ ಹೆಣ್ಣು ದೇಹ ಅಂತ ಹೇಳ್ತೀವಿ ಹೊರತು ಜೀವನೇ ಫೀಮೇಲ್ ಇರಬೇಕು. ಜೀವ ಮೇಲಿದ್ರೆ ಮಾತ್ರ ಅದಕ್ಕೆ ಮೇಲ್ ಬಾಡಿ ಬರುತ್ತೆ, ಜೀವ ಫೀಮೇಲ್ ಇದ್ದರೆ ಮಾತ್ರ ಫೀಮೇಲ್ ಬಾಡಿ ಬರುತ್ತೆ. ಸೊ ಅದು ನಮ್ಮ ಶಾಸ್ತ್ರ ಹೇಳುವಂಥ ವಿಷಯ. ಹೀಗೆ ಜೀವದ ಬಗ್ಗೆ ಬಹಳಷ್ಟು ವಿಷಯ ಇದೆ. ಒಂದು ಗಂಡು ಜೀವ ಹೆಣ್ಣಿನ ದೇಹದಲ್ಲಿರಬಹುದು, ಹೆಣ್ಣು ಜೀವ ಅಪರೂಪಕ್ಕೆ ಗಂಡನ ದೇಹದಲ್ಲೂ ಇರಬಹುದು. ಸೊ ಈ ಥರದ್ದೆಲ್ಲ ಅನೇಕ ವಿಷಯಗಳು ನಮ್ಮ ಶಾಸ್ತ್ರಗಳಲ್ಲಿ ಇರುವಂಥದ್ದು. ಅಷ್ಟೇ ಅಲ್ಲ, ನಾನು ಜೀವ ಆದರೆ ಇನ್ನೊಬ್ಬ ಕೂಡ ಜೀವ.
ಹೌದು.
ನನಗೂ ಅವ್ರಿಗೂ ಏನು ಕನೆಕ್ಷನ್ನು, ಮತ್ತು ನನಗೂ ಮತ್ತು ಈ ಪ್ರಪಂಚಕ್ಕೂ ಏನು ಕನೆಕ್ಷನ್, ಈ ಕಾಲಮಾನದಲ್ಲಿ ಯಾಕೆ ನಾನು ಹೀಗೆ ಬಿಹೇವ್ ಮಾಡ್ತೀನಿ, ಈ ಎಲ್ಲ ವಿಷಯಗಳು ಜನರಲ್ ಆಗಿರುವಂತಹ ವಿಷಯಗಳು, ಜೀವದ ಲಕ್ಷಣ ಸ್ವಭಾವದ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಅಷ್ಟೇ ಅಲ್ಲದೆ ತುಂಬ ಮುಖ್ಯವಾದ ವಿಷಯ ಅಂದರೆ, ಪ್ರತಿಯೊಂದು ಜೀವ ನಾವೀಗೇನು ಹೇಳ್ತೀವಿ ಯುನಿಕ್ ಅಂತ ನಾನು ಹೇಳಿದೆ ಹಿಂದಿನ ವಿಡಿಯೋದಲ್ಲಿ. ಈಗ ನಮಗೆ ಒಂದು ಐಡೆಂಟಿಟಿ ಅಂತ ಇದೆ, ಆಧಾರ್ ಕಾರ್ಡ್ ಇದೆ ನಮಗೆ.
ಹೌದು.
ಸೊ ಆಧಾರ್ ಕಾರ್ಡ್ ನೀವು ಅಪ್ಲೈ ಮಾಡೋಕ್ಕೆ ಹೋದಾಗ ಏನು ಮಾಡಿರ್ತಾರೆ ಅವರು, 10 ಬೆರಳುಗಳದ್ದು ಫಿಂಗರ್ ಪ್ರಿಂಟ್ ತೊಗೊಳ್ತಾರೆ, ಅದನ್ನು ಸ್ಟೋರ್ ಮಾಡ್ಕೊಳ್ತಾರೆ.
ಹೌದು.
ಅದೇ ಥರ ರೆಟಿನಾ ಕ್ಯಾಪ್ಚರ್ ಮಾಡ್ತಾರೆ, ಕಣ್ಣಿನಲ್ಲಿರೋ ರೆಟಿನಾ, ಮತ್ತು ಫೇಸ್ ID ತಗೊಳ್ತಾರೆ.
ಹೌದು.
ಸೊ ಅಂದರೆ ಏನರ್ಥ, ಒಬ್ಬರ ಫಿಂಗರ್ ಪ್ರಿಂಟ್ ಇದ್ದಂಗೆ ಇನ್ನೊಬ್ಬರ ಫಿಂಗರ್ ಪ್ರಿಂಟ್ ಇಲ್ಲ. ಸೊ ಇದು ದೇಹಕ್ಕಿರೋ ಐಡೆಂಟಿಟಿ ಅಲ್ಲ, ಆ್ಯಕ್ಚುಲಿ ಇದು ಜೀವಕ್ಕಿರೋ ಐಡೆಂಟಿಟಿ.
ಓಕೆ.
ಅದು ನಮ್ಮ ವೇದಶಾಸ್ತ್ರಗಳು ಹೇಳುತ್ತೆ. ಬಹಳಷ್ಟು ವಿಷಯಗಳು ನಮಗೆ ಗೊತ್ತಿಲ್ಲದೆ ಇರೋದೆಲ್ಲ ನಮ್ಮ ವೇದಕಾಲದ ಋಷಿಮುನಿಗಳು ಅವ್ರಿಗೆ ಏನೋ ಒಂದು ಸಂಪಾದನೆ ಮಾಡಿಬಿಡ್ಬೇಕು, ದುಡ್ಡು ಮಾಡಿಬಿಡ್ಬೇಕು, ಮಜಾ ಮಾಡಿಬಿಡ್ಬೇಕು ಇರೋಷ್ಟು ದಿನ ಅದಿರಲಿಲ್ಲ. ನಮ್ಮನ್ನು ನಾವು ತಿಳ್ಕೊಳ್ಬೇಕು ಅಂತಿತ್ತು. ತಿಳ್ಕೊಂಡಾಗ ನಮ್ಗೆ ಎಷ್ಟು ಶಕ್ತಿ ಇದೆ ಅಂತ ಗೊತ್ತಾಗುತ್ತೆ. ಒಬ್ಬ ಮನುಷ್ಯನಿಗೆ ಇರುವಂತಹ ಶಕ್ತಿ ಎಷ್ಟು ದೊಡ್ಡದು, ಈ ದೇಹ ಮನಸ್ಸಿಗೆ ಎಷ್ಟು ಪವರ್ಫುಲ್ ಅನ್ನೋದು ಅವರಿಗೆ ಗೊತ್ತಿತ್ತು.
ಹೌದು.
ಹಾಗಾಗಿ ಅವರು ಯಾವುದು ತುಂಬ ದೊಡ್ಡ ವಿಷಯ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡ್ರು, ಅದ್ರ ಬಗ್ಗೆ ರಿಸರ್ಚ್ ಮಾಡಿದ್ರು, ಅದನ್ನು ತಿಳ್ಕೊಳಕ್ಕೆ ಮಾಡಿ ಅದನ್ನು ಡಾಕ್ಯುಮೆಂಟ್ ಮಾಡಿಟ್ರು, ವೇದಶಾಸ್ತ್ರ ಅಂತ ಬರೆದಿಟ್ರು. ಅದನ್ನ ಅಂದರೆ ಬರೆದಿಟ್ರು ಅಂದರೆ ಅವ್ರಿಗೆ ಹೊಳೆದಿದ್ದನ್ನು ಅವರು ಹೇಳಿದ್ರು, ಅದನ್ನು ಬೇರೆಯವರು ಬರೆದಿಟ್ರು. ಇವಾಗ ನಮಗೊಂದು ಡಾಕ್ಯುಮೆಂಟೆಡ್ ಪ್ರೂಫ್ ಇದೆ. ಹಾಗಾಗಿ ನಮಗೆ ಗೊತ್ತಿಲ್ಲದೆ ಇರುವಂತಹ ಅತೀಂದ್ರಿಯವಾದಿದ್ದು, ಈಗ ನನಗೆ ಯಾವ ಸೈಂಟಿಫಿಕ್ ಇನ್ಸ್ಟ್ರುಮೆಂಟಲ್ಲಿ ಕೂಡ ಜೀವನ ಕಂಡುಹಿಡಿಯುವಂಥ ಯಾವ ಇನ್ಸ್ಟ್ರುಮೆಂಟು ಇಲ್ಲ.
Okay.
It is impossible also, ಯಾವ ಡಿಸ್ಕವರಿನಲ್ಲೂ ಸಾಧ್ಯ ಇಲ್ಲ. ಎಷ್ಟೇ ಮನುಷ್ಯ ಮುಂದೆ ಹೋದ್ರೂ ಈಗ ಕೂಡ ಗಾಡ್ ಪಾರ್ಟಿಕಲ್ ಅಂತೆಲ್ಲ ಬೇಕಾದಷ್ಟು ರಿಸರ್ಚ್ ಮಾಡ್ತಾ ಇದ್ದಾರೆ.
ಹೌದು.
But that is not God. Forget about God. ನಮ್ಮದೇ ಜೀವ ಏನು ಅಂತ ನಮಗೆ, ನೀವು ಎಷ್ಟು ಸರ್ಜರಿ ಮಾಡಿ ಹಾರ್ಟ್ ಓಪನ್ ಮಾಡಿದ್ರು ಅದನ್ನು ಸರ್ಜರಿ ಮಾಡಿ ಹೊಲಿಗೆ ಹಾಕ್ಬೋದೇ ಹೊರತು ಒಳಗಡೆ ಜೀವ ಕಾಣಿಸಲ್ಲ.
ಹೌದು.
ಪ್ರಾಣನೇ ಗೊತ್ತಾಗಲ್ಲ. ಪ್ರಾಣಶಕ್ತಿ ಅಂತೀವಿ ನಮಗೆ, ಪ್ರಾಣಶಕ್ತಿ is invisible.
ಜೀವ ಇನ್ವಿಸಿಬಲ್, ಇದು ಯಾವುದು ಕಣ್ಣಿಗೆ ಗೋಚರ ಆಗುವಂಥದ್ದೇ ಅಲ್ಲ. ಈ ಎಲ್ಲ ವಿಷಯಗಳು ನಮ್ಮ ವೇದಶಾಸ್ತ್ರದಲ್ಲಿದೆ. ಅದು ತಿಳ್ಕೊಂಡಾಗ ನಮಗೆ ರಿಲೇಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಯೂನಿಕ್ನೆಸ್ ಬಗ್ಗೆ ಹೇಳಿದೆ, ಪ್ರತಿಯೊಂದು ಜೀವ ಒಂದು ಇದ್ದ ಹಾಗೆ ಇನ್ನೊಂದಿಲ್ಲ. ಅದಕ್ಕೆ ನಮಗೆ ಐಡೆಂಟಿಟಿ ಕಾರ್ಡ್ ಇರೋದು. ಅಟ್ಲೀಸ್ಟ್ ನಮ್ಮ ಕಣ್ಣಿಗೆ ಕೈಗೆ ಯುನಿಕ್ ಇರೋದ್ರಿಂದ ಆಧಾರ್ ಕಾರ್ಡ್ ಇದೆ. ಸೊ ಈ ಯುನಿಕ್ನೆಸ್ ಏನು ನಂದು ಅಂತ ನಮಗೆ ಗೊತ್ತು, ನಾವು ಯುನಿಕ್ ಅಂತ. ಆದರೆ how I am different? ಈಗ 140 ಕೋಟಿ ಜನಸಂಖ್ಯೆಯಲ್ಲಿ ನಾನು ಒಬ್ಬ, ಆದರೆ ನಾನು ಇನ್ನೊಬ್ಬನ ಥರ ಇಲ್ಲ. ನನ್ನಲ್ಲಿರೋ ಸ್ಪೆಷಾಲಿಟಿ ಏನು? ಅದಕ್ಕೆ ಶಾಸ್ತ್ರದಲ್ಲಿ ಸ್ವಭಾವ ಅಂತ ಹೇಳ್ತಾರೆ. ಪ್ರತಿಯೊಂದು ಜೀವಕ್ಕೆ ಅದರದೇ ಆದ ಒಂದು ಸ್ವಭಾವ ಇದೆ. ಅದು ಇನ್ನೇಟ್ ನೇಚರ್ ಅಂತ ಹೇಳ್ತಾರೆ. ಅದು ಜೀವಕ್ಕೆ ಅಂಟಿರುವಂಥದ್ದು. ಮೂರು ತರಹದ ಸ್ವಭಾವದ ಮೇಲೆ ಮೂರು ತರಹದ ಜೀವಗಳಿದೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಸೋಲ್ಸ್. ನಾನು ಯಾವ ಥರದ ಜೀವ, ನನ್ನ ನೇಚರ್ ಏನು, ನನ್ನ ಯುನಿಕ್ನೆಸ್ ಏನು, ಇದನ್ನು ತಿಳ್ಕೊಂಡಾಗ ನಮಗೆ ಈ ಇಡೀ ಜೀವನ ನಾನು ಯಾಕೆ ಹಿಂಗೆ ಆಡ್ತೀನಿ ಅಂತ ನನಗೆ ಅರ್ಥ ಆಗುತ್ತೆ. ಒಂದು ಸಿಚುವೇಷನ್ನಲ್ಲಿ ಚೆನ್ನಾಗಿರ್ತೀನಿ, ಇದಕ್ಕಿದ್ದಂಗೆ ಖುಷಿ ಆಗುತ್ತೆ. ಏನೋ ಹೇಳಿದ ತಕ್ಷಣ, ಯಾರೋ ಹೊಗಳಿದ ತಕ್ಷಣ ಭಾಳ ಖುಷಿ ಆಗಿಬಿಡುತ್ತೆ. ಯಾರೋ ಒಂದು ಸಣ್ಣದೇನೋ ನನ್ನ ಮೇಲೆ ಕಾಮೆಂಟ್ ಮಾಡಿಬಿಟ್ರೆ ಅದು ಫೇಸ್ಬುಕ್ಕಲ್ಲೋ ಎಲ್ಲೋ ನಾವು ಲೈಫ್ ಲಾಂಗ್ ಅವ್ರನ್ನ ಹೇಟ್ ಮಾಡ್ತೀವಿ, ಅದು ಗೊತ್ತಿದ್ರೆ ಅವ್ರು ಯಾರು ಅಂತ. ಸೊ ಇದನ್ನು ತಿಳ್ಕೊಳ್ಳೋದಕ್ಕೆ ಅಂತಲೇ ಈ ಆಲ್ ನಾಲೆಡ್ಜ್ ವಿಡಿಯೋಸ್ಗಳನ್ನು ನಾವು ಮಾಡಿದ್ವಿ. ಸರಳೀಕರಿಸಿದಂತಹದ್ದು. ವೇದಶಾಸ್ತ್ರಗಳಲ್ಲಿ ಏನು ಕಾಂಪ್ಲಿಕೇಟೆಡ್ ಇದೆ, ಬಹಳ ಕಾಂಪ್ಲೆಕ್ಸ್ ಇದೆ, ಇವೆಲ್ಲ ವಿಷಯಗಳೇ ಕಷ್ಟ. ಆದರೆ ಇದು ಒಂದೇ ಸರಿ ಓದಿದ್ರೆ ಅರ್ಥ ಆಗಲ್ಲ. ಇದನ್ನು ಮತ್ತೆ ಮತ್ತೆ ಕೇಳ್ತಾ ಇರಬೇಕು, ಮತ್ತೆ ಮತ್ತೆ ಅದನ್ನು ಡಿಸ್ಕಸ್ ಮಾಡಬೇಕು. ಈಗ ಒಂದೇ ಫ್ಯಾಮಿಲಿನಲ್ಲಿ ಒಂದು ನಾಲ್ಕೈದು ಜನ ಈ ವಿಡಿಯೋಸ್ ನೋಡಿದ್ರು ಅಂತ ಇಟ್ಕೊಳ್ಳಿ, it should become discussion. ಅದೊಂದು ಚರ್ಚೆ ಆಗಬೇಕು. ಊಟ ಮಾಡುವಾಗ, ತಿಂಡಿ ತಿನ್ನುವಾಗ, ಒಂದು ಮನೆ ಸದಸ್ಯರೆಲ್ಲ ಸೇರಿದಾಗ, ಕೂತು ಮಾತಾಡುವಾಗ ಯಾವ್ಯಾವುದೋ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀವಿ. ಯಾವುದೋ ಮೂವಿ ನೋಡ್ತೀವಿ, ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತೀವಿ, ಕ್ರಿಕೆಟ್ ಬಗ್ಗೆ ಮಾತಾಡ್ತೀವಿ, ಇನ್ಯಾರೋ ಪಕ್ಕದ ಮನೆಯವ್ರ ಬಗ್ಗೆ ಮಾತಾಡ್ತೀವಿ.
ನಿಜ.
ಇದೆಲ್ಲ ಮಾತಾಡೋದ್ರ ಮಧ್ಯೆ ನಮಗೆ ಈ ನಾವೇನು ಓದಿದ್ವಿ, ಇದೇನೋ ಜೀವದ ಲಕ್ಷಣ ಅಂತೆ, ಇದಕ್ಕೆ ಈ ಥರ ಎಲ್ಲ ವಿಷಯ ಇದೆ, ನಾನು ಹಿಂಗೆ ಕೇಳಿದೆ ನಿಮಗೆ ಗೊತ್ತಾ, ಈ ಥರ ಮಾತಾಡ್ತಾ ಮಾತಾಡ್ತಾ ಕೆಲವ್ರಿಗೆ ಅರ್ಥ ಕೆಲವಾಗಿರುತ್ತೆ, ಮತ್ತು ಕೆಲವ್ರಿಗೆ ಮತ್ತಿನ್ನೇನೋ ಅರ್ಥ ಆಗಿರುತ್ತೆ. ಆ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಇಂಟ್ರೆಸ್ಟ್ ಬರುತ್ತೆ. ಅದು ತಿಳ್ಕೊಳ್ತಾ ತಿಳ್ಕೊಳ್ತಾ ನಮ್ಮದು ಸ್ಪಿರಿಚುವಲ್ ಕೋಶಂಟ್ ಇನ್ಕ್ರೀಸ್ ಆಗುತ್ತೆ.
Thank you sir. ನೀವು ಸ್ಪಿರಿಚುವಲ್ ಕೋಶನ್ನ ಹೇಗೆ ಮೆಷರ್ ಮಾಡ್ಬೋದು ಅಂತ ಹೇಳ್ಕೊಟ್ರಿ. ಎರಡು ಜೀವ ಒಂದೇ ಅಲ್ಲ ಅಂತಲೂ ಹೇಳ್ಕೊಟ್ರಿ. Every living being, every spirit is different ಅಂತ ಹೇಳ್ಕೊಟ್ರಿ. ಮತ್ತು ನೀವು SQ ಸೀರೀಸಿಂದ ಹೇಗೆ ನಮ್ಮ ಸ್ಪಿರಿಚುವಲ್ ಕೋಶನ್ನ ಇಂಪ್ರೂವ್ ಮಾಡ್ಕೋಬೋದು ಅಂತಲೂ ಹೇಳ್ಕೊಟ್ರಿ. ಈಗ ನಾವು ಮುಂದಿನ ಸಂಚಿಕೆಯಲ್ಲಿ ಸ್ಪಿರಿಚುವಲ್ ಕೋಶಂಟ್ ಬಗ್ಗೆ ತಿಳ್ಕೊಳ್ಳೋದ್ರಿಂದ ನಮಗೇನು ಲಾಭ ಇದೆ ಅಂತ ನೋಡೋಣ.